ಗ್ರಾಮದಲ್ಲಿ ಏನ್ ನಮ್ಮ ಅಜ್ಜಾರಿಗೆ ಮಿಲಿಟರಿ ಹೋದಂತ ಅಜ್ಜಾರ್, ಇನ್ನೊಂದು ವಿಷಯ ಹೇಳ್ಬೇಕಂದ್ರ ಇವರು ಒಂದು ಯುದ್ಧನ ಮಾಡಿದ್ದಾರೆ. ಎಷ್ಟನೇ ವಿಷಯ ಅಜ್ಜಾರಿ? ಎಪ್ಪತ್ತೊಂದರಲ್ಲಿ ಒಂದು ಯುದ್ಧ ಮಾಡಿದಂತ ಅಜ್ಜಾರ ಮೇಲೆ ಈ ಪೊಲೀಸರು ಏನ್ ಮಾಡಿದಾರ ಅಂದ್ರ ಹಲ್ಲೆ ಮಾಡಿಬಿಟ್ರ. ಏನ ಶುಲ್ಕ ವಿಷಯ, ಬರೇ ಹೆಲ್ಮೆಟ್ ಡಾಕ್ಯುಮೆಂಟ್ಸು ಬೇಕಾದ್ರೆ ನೀವು ಒಂದ್ ಸಾವಿರ ಬಿಟ್ಟು ಹತ್ತು ಸಾವಿರ ಫೈನ್ ಹಾಕಿದ್ರು ನಾವೆಲ್ಲ ಯೋಧರು ರೈತರು ಕೂಡಿಸಿ ನಿಮಗ್ ಪಟ್ಟಿ ಹಾಕಿ ಕೊಡ್ತಿದ್ವು ನಾವು. ಯಾಕಂದ್ರ ಅಂತ ಕೃತ್ಯವನ್ನ ನೀವು ಮಾಡಬಾರ್ದಾಗಿತ್ತು ಇವತ್ತು ಪೊಲೀಸರ. ಯಾಕಪ್ಪ ಅಂದ್ರ ನಿಮಗೂ ತಂದೆ ತಾಯಿಗಳದಾರ ಮನೆಯೊಳಗ, ಆದ್ರ ಇಂಥ ವಯಸ್ಸಾದ ಹಿರಿಯನ ಮೇಲೆ ಕೈ ಮಾಡಕ್ ನಿಮ್ಗೆ ಹೆಂಗ ಮನಸ್ಸಾತೋ ನಮಗಂತೂ ಗೊತ್ತಿಲ್ಲ. ಯಾಕಂದ್ರ ಇಡೀ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಾವು ಕಬ್ಬಿನ ಬಿಲ್ಲಿ ಘೋಷ ಘೋಷಣೆ ಗುರ್ಲಾಪುರ್ ಕ್ಲಾಸಲ್ಲಿ ಕುಂತಾಗ ಈ ಮಾಜಿ ನನ್ನ ಎಲ್ಲಾ ಸೈನಿಕರು ನನಗೆ ಸಪೋರ್ಟ್ ಅನ್ನು ಕೊಟ್ರ. ಅವಾಗ ನಾವ್ ಎಲ್ಲರ ಸಪೋರ್ಟ್ ದಿಂದ ನಾವ್ ಇವತ್ತು ಮುನ್ನೂರು ರೂಪಾಯಿ ಬಿಲ್ ಅನ್ನು ಪಡೆದ್ವು. ಅದೇ ಉದ್ದೇಶದಿಂದ ನಾವು ಇವತ್ತ ಈ ಮಾಜಿ ಸೈನಿಕರಿಗೆ ಅನ್ಯಾಯ ಆದಾಗ ನಾವು ಬರಬೇಕಾದದ್ದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಯಾಕಂದ್ರ ಒಂದು ಯುದ್ಧ ಮಾಡಿದಾನ ಪಾಪ ಪುಣ್ಯಾತ್ಮ ಈ ಮನುಷ್ಯ ಇವತ್ತ ಈ ಬಾರ್ಡರ್ ಅಲ್ಲಿ. ಅವಾಗ ನಾವ್ ಎಲ್ಲಾರು ಇಲ್ಲಿ ದುಷ್ಟರ ಕೈಯಿಂದ ಸುರಕ್ಷಿತವಾಗಿರ್ಬೇಕಂದ್ರ ಇವ್ರೆಲ್ಲರ ಶ್ರಮ ನಮ್ಮ ಮ್ಯಾಲ ಐತಿ. ಇವ್ರಿಗೆಲ್ಲರಿಗೂ ಕೃತಜ್ಞತೆ ತೋರಿಸ್ಬೇಕು. ನಾವ್ ಹೇಳ್ಬಾರ್ದ, ಕೈ ಮುಗಿದು ಹೇಳ್ಬೇಕು. ಯಾಕಂದ್ರ ಈ ದೇಶದ ಒಂದು ಕಣ್ಣಂದ್ರ ನಮ್ಮ ಸೈನಿಕರ, ಇನ್ನೊಂದು ಕಣ್ಣಂದ್ರ ನಮ್ಮ ರೈತ. ಇವ್ರಿಗಿಬ್ಬರಿಗೂ ಏನಾದ್ರು ಅನ್ಯಾಯ ಆತಂದ್ರ ಈ ದೇಶದ ಪರಿಸ್ಥಿತಿ ಏನಾಗ್ಬೋದು? ಇದನ್ನ ನೀವು ಮೇಲಧಿಕಾರಿಗಳಿದಾರಲ್ಲ, ಇನ್ಸ್ಪೆಕ್ಟರ್ ಅವರು, ಇದಕ್ ಬಂದು ನೀವು ಇದಕ್ ಉತ್ತರ ಕೊಡ್ರಿ. ಅವ್ರು ಯಾರು ತಪ್ಪಿತಸ್ಥರು ಇದಾರಲ್ಲ ಅವ್ರ ಮ್ಯಾಲ ಕಾನೂನು ಕ್ರಮ ನೀವು ಶಿಸ್ತು ಕ್ರಮ ನೀವು ತಗೋರಿ. ಅವಾಗ ನಾವು ಬಿಡ್ತಾವ್. ಇಲ್ಲಾಂದ್ರ ಮುಂದಿನ ಅಧಿವೇಶನದಲ್ಲಿ ನಿಮ್ಮ ಮಂತ್ರಿಗಳು ಬರ್ತಾರ.
ಸಸ್ಪೆಂಡ್ ಮಾಡೋದು, ಸಸ್ಪೆಂಡ್ ಸಸ್ಪೆಂಡ್ ಪೂರ ಪೂರ ಸಸ್ಪೆಂಡ್ ಮಾಡೋದು.
ಹಾ, ಪೂರಾ ಅವ್ರ ಮ್ಯಾಲ ಕಾನೂನು ಕ್ರಮ ತಗೋದಾವ್. ಕಾನೂನೊಳಗ ಏನ್ ಕ್ರಮ ಇರ್ತಾವ ಅದನ್ನ ತಗೋಬೇಕು. ಯಾಕಂದ್ರ ಇದೇ ರೀತಿ ಮುಂದುವರಿತಂದ್ರ ಮಾಜಿ ಸೈನಿಕರಿಗೆ ಗೌರವ, ದೇಶಕ್ಕಾದಂತ ದೇಶಕ್ಕ ಅಗೌರವ ತಂದರೆ ಏನು ಏನು ಬೆಲೆ ಕೊಟ್ಟಂಗ ಆತ್ ನೀವು. ಎಲ್ಲಾ ಪೊಲೀಸರು ಕೆಟ್ಟವ್ರ ಅಂತ ಹೇಳಕ್ ಆಗುದಿಲ್ಲ. ಯಾಕಂದ್ರ ಎಲ್ಲಾ ಪೊಲೀಸರು ಇವತ್ತು ಒಳ್ಳೆಯವ್ರು ಇದ್ದಿದ್ದಕ್ಕ ನಮ್ಮ ರಾಜ್ಯ ಸುರಕ್ಷಿತವಾಗಿ ಗುಂಡಾಗಳ ಕಡೆಯಿಂದ ಅಲ್ಲಿ ಕಾಕುಕ್ರ ಕಡೆಯಿಂದ ಒಳ್ಳೆ ರೀತಿ ಐತಿ. ಆದ್ರ ಕೆಲವೊಂದು ಪೊಲೀಸರು ಇಂಥ ಕೃತ್ಯವನ್ನು ಮಾಡಿದಾರ. ಆ ಕೃತ್ಯವನ್ನು ಮಾಡಿದ್ರಂತ ಪೊಲೀಸರಿಗೆ ಕಾನೂನು ಕ್ರಮ ತಗೋರಿ. ಮೇಲಧಿಕಾರಿಗಳು ಯಾರಾದ್ರೂ ನೀವು ಬಂದಿಲ್ಲಿ ಭೇಟಿಯಾಗಿ ಇದಕ್ಕೇನ್ ಉತ್ತರ ಹೇಳ್ತಾರೆ ಹೇಳ್ರಿ. ಇಲ್ಲ ಅಂದ್ರ ನಾವು ಮುಂದಿನ ಹೋರಾಟ ನಮ್ಮ ಸೈನಿಕರು ನಾವು ಏನ್ ತೀರ್ಮಾನ ತಗೋಬೇಕು ತಗೋತಾವ್.
ಕೇಳ್ರಿ, ಈಗ ನಾವು ಈಗಾಗಲೇ.
ಕಟ್ ಮಾಡಿ ಮತ್ತೊಂದು ಮಾಡ್ಕೋ.